ಸದ್ಧರ್ಮ ಜೈನ ಬಂಧುಗಳಿಗೆ ಜೈ ಜಿನೇಂದ್ರ. ಜೈನ ಧರ್ಮದ ಮೂಲ ತತ್ವಗಳಾದಂತಹ ಅಹಿಂಸೆ ಹಾಗೂ ಅಪರಿಗ್ರಹ ಈ ವಿಷಯದ ಬಗ್ಗೆ ಒಂದೆರಡು ವಿಷಯಗಳನ್ನ ತಿಳ್ಕೊಳ್ಳೋಣ. ಅಹಿಂಸೆ ಅಂದ್ರೇನು? ಅಹಿಂಸೆ ಅಂದರೆ ಯಾವುದೇ ಜೀವಿಗೆ ದೈಹಿಕ ಹಾಗೂ ಮಾನಸಿಕವಾಗಿ ತೊಂದರೆ ಕೊಡದೇ ಇರೋದು, ಪೀಡೆ ನೀಡದೇ ಇರೋದು ಅಥವಾ ಹಿಂಸಿಸದೇ ಇರೋದು, ಅದರ ಜೀವವನ್ನು ತೆಗೆದುಕೊಳ್ಳದೇ ಇರೋದು, ಇದನ್ನೇ ಅಹಿಂಸೆ ಅಂತೀವಿ. ಈ ಅಹಿಂಸೆ ದೈಹಿಕ ಅಲ್ಲದೆ ಮಾನಸಿಕವಾಗಿಯೂ ಸಹ ನೀಡದೇ ಇರುವುದೇ ಅಹಿಂಸೆಯ ಪರಿಪಾಲನೆ. ಅಹಿಂಸಾ ಪರಮೋ ಧರ್ಮ ಜೈನ ಧರ್ಮದ ಮೂಲವಾದ ಹಾಗೂ ಉನ್ನತವಾದ ವ್ಯಕ್ತಿತ್ವ. ಜೈನ ಧರ್ಮ ಪುರಾತನ ಧರ್ಮ. ಅದರ ನಂತರ ಬಂದಂತಹ ಎಲ್ಲ ಧರ್ಮಗಳೂ ಸಹ ಜೈನ ಅಹಿಂಸೆಯನ್ನು ಮೂಲ ತತ್ವವನ್ನಾಗಿ ಸ್ವೀಕರಿಸಿದವು. ವೈದಿಕ ಧರ್ಮದಲ್ಲಿ ಅಹಿಂಸಂ ಪ್ರ ಪ್ರಥಮಂ ಪುಷ್ಪಂ ಅಂದರೆ ಅಹಿಂಸೆಯನ್ನೇ ದೇವರಿಗೆ ಪ್ರಥಮ ಪುಷ್ಪವನ್ನಾಗಿ ಅರ್ಚಿಸುವುದ್ರ ಬಗ್ಗೆ ಹೇಳಿದ್ದಾರೆ. ನಂತರ ಬಂದ ವೈರಶ ವೀರಶೈವ ಧರ್ಮದಲ್ಲಿಯೂ ಸಹ ಬಸವಣ್ಣನವರು ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಇದಿರು ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಅಂದರೆ ದೇ ಪ್ರಾ ಯಾವುದು ಕೊಲಬೇಡ ಅಂದರೆ ದೈಹಿಕವಾಗಿ ಹಿಂಸೆ ನೀಡಬೇಡ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಹುಸಿಯನ್ನು ಅಂದರೆ ತಪ್ಪು ಸುಳ್ಳು ಹೇಳೋದು ಸಹ ಒಂದು ರೀತಿಯ ಹಿಂಸೆಯನ್ನಾಗಿ ಹೇಳಿದ್ದಾರೆ. ಬೌದ್ಧ ಧರ್ಮದಲ್ಲಿ ಅಂದರೆ ಬೌ ಅಂಗುಲಿಮಾಲ ಹಾಗೂ ಬುದ್ಧನ ಕಥೆಯನ್ನು ನೀವೆಲ್ಲರೂ ಕೇಳಿರಬಹುದು. ಅಂಗುಲಿಮಾಲ ಒಬ್ಬ ಕ್ರೂರ ವ್ಯಕ್ತಿ. ಅವರ ಕಾಡಿಗೆ ಬರುವಂತಹ ಯಾವುದೇ ಮನುಷ್ಯನ ಬೆರಳುಗಳನ್ನು ಕತ್ತರಿಸಿ ಹಾರದ ಹಾಗೆ ಧರಿಸುವಂತಹ ವ್ಯಕ್ತಿ. ಒಂದು ದಿನ ಬುದ್ಧನನ್ನು ಭೇಟಿಯಾಗ್ತಾನೆ. ಅವನ ಮುಖದಲ್ಲಿರುವಂತಹ ಶಾಂತಿ ಹಾಗೂ ಅಹಿಂಸೆಯ ಪ್ರವೃತ್ತಿಯನ್ನು ನೋಡಿ ಸಂಪೂರ್ಣವಾಗಿ ಬದಲಾಗ್ತಾನೆ ಹಾಗೂ ಅಹಿಂಸೆಯ ಪ್ರತಿಪಾದಕನಾಗ್ತಾನೆ ಹಾಗೂ ಬುದ್ಧನ ಶಿಷ್ಯನಾಗಿ ಪರಿವರ್ತನೆಗೊಳ್ತಾನೆ. ಇದೇ ತರಹ ಹಿಂಸೆಗೆ ಮದ್ದು ಅಂದರೆ ಅಹಿಂಸೆಯೇ ಅರ್ಥ. ಜೈನ ಧರ್ಮದ ಪಾಲನೆಯಲ್ಲಿ ಪ್ರಥಮ ಮುಖ್ಯವಾಗಿ ಬ ಪಾಲಿಸುವಂತಹ ಕೆಲವು ಆಚರಣೆಗಳು ಅಹಿಂಸೆಯನ್ನು ಪ್ರತಿಪಾದಿಸ್ತವೆ. ಸಸ್ಯಾಹಾರ ಸ್ವೀಕಾರ ಅಂದರೆ ಪ್ರಾಣಿ ಆಹಾರವನ್ನು ಸ್ವೀಕರಿಸದೇ ಇರೋದು, ಚರ್ಮದಿಂದ ತಯಾರಿಸಿದಂಥ ವಸ್ತುಗಳನ್ನು ಬಳಸದೇ ಇರೋದು ಹಾಗೂ ಸೋಸಿ ನೀರು ಕುಡಿಯೋದು. ಒಂದು ಹನಿ ನೀರಿನಲ್ಲಿ, ಸೋಸದೇ ಇರುವಂಥ ನೀರಿನಲ್ಲಿ ಮೂವತ್ತೈದು ಸಾವಿರದ ನಾಲ್ಕುನೂರ ಐವತ್ತು ಕ್ರಿಮಿಕೀಟಗಳಿರುತ್ತೆ. ಅದನ್ನು ಸೋಸಿ ಕುಡಿಯೋದ್ರಿಂದ ಆ ಜೀವಿಗಳ ವಧೆಯಾಗೋದು ತಪ್ಪುತ್ತೆ. ರಾತ್ರಿ ಆಹಾರ ಸೇವಿಸದೇ ಇರೋದು, ಇವೆಲ್ಲವೂ ಸಹ ಜೈನ ಧರ್ಮದ ಪಾಲನೆಗಳಲ್ಲಿ ಅಹಿಂಸಾ ತತ್ವವನ್ನು ಎತ್ತಿ ಹಿಡಿಯುತ್ತೆ.
ಹಿಂಸೆಯಲ್ಲಿ ನಾಲ್ಕು ಥರ ಇದೆ. ಸಂಕಲ್ಪಿನಿ ಹಿಂಸೆ, ವಿರೋಧಿನಿ ಹಿಂಸೆ, ಆರಂಭಿನಿ ಹಿಂಸೆ ಹಾಗೂ ಉದ್ಯೋಗಿನಿ ಹಿಂಸೆ. ಶ್ರಾವಕರಾದ ನಾವು ಸಂಕಲ್ಪಿನಿ ಹಿಂಸೆಯನ್ನು ಸಂಪೂರ್ಣವಾಗಿ ತ್ಯಜಿಸಬೇಕಾಗತ್ತೆ. ಸಂಕಲ್ಪಿನಿ ಹಿಂಸೆ ಅಂದರೆ ತಿಳಿದು ತಿಳಿದು ನಾವು ಹಿಂಸೆಯನ್ನು ಮಾಡೋದು. ಅಂದರೆ ಒಂದು ಜೀವಿಗೆ ಹಿಂಸೆ ಆಗ್ತಾ ಇದೆ ಅಂತ ಗೊತ್ತಿದ್ರೂ ಸಹ ನಾವು ಅದನ್ನು ಮಾಡಿದರೆ ಅದು ಸಂಕಲ್ಪನಿ ಹಿಂಸೆ ಆಗುತ್ತೆ. ಶ್ರಾವಕರು ಇದನ್ನು ಕಂ ಸಂಪೂರ್ಣವಾಗಿ ವರ್ಜಿಸಬೇಕಾಗುತ್ತೆ. ವಿರೋಧಿನಿ ಹಿಂಸೆ ಅಂದರೆ ಸೆಲ್ಫ್ ಡಿಫೆನ್ಸ್, ಅಂದರೆ ನಮಗೆ ಯಾರಾದರೂ ಹಿಂಸೆ ಮಾಡ್ತಾ ಇದ್ದರೆ ಅದನ್ನು ಪ್ರತೀಕಾರ ತೋರಿಸೋದು, ಅದಕ್ಕೆ ಸಂಕಲ್ಪಿನಿ ಹಿಂಸೆ ಅಂತಾಗತ್ತೆ. ಆರಂಭಿನಿ ಹಿಂಸೆ ಅಂದರೆ ನಾವು ಮಾಡ್ತಿರುವಂತಹ ದೈನಂದಿನ ಕೆಲಸಗಳಲ್ಲಿ ಕೆಲವೊಂದು ಸಹ ನಮಗೆ ತಿಳಿದೆಯೂ ಸಹ ಕೆಲವೊಂದು ಹಿಂಸೆ ಆಗುತ್ತೆ, ಅದನ್ನು ಸಹ ಆದಷ್ಟು ಮಟ್ಟಿಗೆ ನಾವು ಕಡಿಮೆ ಮಾಡಬೇಕು. ಉದ್ಯೋಗಿನಿ ಹಿಂಸೆ ಅಂದರೆ ನಾವು ಮಾಡ್ತಾ ಮಾಡ್ತಿರ್ತಕ್ಕಂತಹ ಉದ್ಯೋಗದಲ್ಲಿ ಕೆಲವೊಂದು ಸಲ ಹಿಂಸೆ ಆಗೋದೇ ಉದ್ಯೋಗಿನಿ ಹಿಂಸೆ. ಇನ್ನೊಂದು ಅಂದರೆ ಅಪರಿಗ್ರಹ. ಪರಿಗ್ರಹ ಅಂದರೆ ನಮ್ಮ ಸುತ್ತಮುತ್ತಲಿರುವಂತಹ ಭೂಮಿ, ಮನೆ, ವಸ್ತ್ರ, ಆಭರಣ ಇವುಗಳಲ್ಲಿ ಹೆಚ್ಚಿನ ಮಮತೆಯನ್ನು, ಮೋಹವನ್ನು ಹೊಂದ್ಕೊಳ್ಳೋದು. ಅಪರಿಗ್ರಹ ಅಂದರೆ ಇವುಗಳ ಅತಿಯಾದ ಮೋಹವನ್ನು ತ್ಯಾಗ ಮಾಡೋದು. ನಾವು ನಮ್ಮ ಜೀವನದಲ್ಲಿ ನಾ ಹೆಣ್ಣು ಹೊನ್ನು ಹೊನ್ನಿ ಹೊನ್ನು ಮಣ್ಣಿನ ಹಿಂದೆ ತುಂಬ ಹೋಗ್ತೇವೆ ಹಾಗೂ ಅದರ ಮೇಲೆ ಅತಿಯಾದ ಮೋಹವನ್ನು ತೋರಿಸ್ತೇವೆ. ಆದ್ದರಿಂದ ನಾವು ಒಳ್ಳೆಯ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳಿಕ್ಕೆ ಸ ಅಸಫಲರಾಗ್ತೇವೆ. ಆದ್ದರಿಂದ ಇವು ಎಲ್ಲ ಆ ಆಡಂಬರದ ವ್ಯಕ್ತಿ ವ್ಯಕ್ತಿತ್ವಗಳನ್ನು ತೊರೆದು ಸರಳ ಜೀವನದೆಡೆಗೆ ನಡೆಯುವುದೇ ಜೈನ ಧರ್ಮದ ಒಂದು ಮುಖ್ಯ ಉದ್ದೇಶ. ಉದಾಹರಣೆಗೆ ಒಂದು ರೇಷ್ಮೆ ಹುಳುವನ್ನು ನೋಡಿದಾಗ, ರೇಷ್ಮೆ ಹುಳು ತನ್ನ ಜೀವನಕ್ಕಾಗಿ ಆಹಾರವನ್ನು ಸೇವಿಸುತ್ತೆ ಹಾಗೂ ಅದರ ರೇಷ್ಮೆಯನ್ನು ಸ ತಯಾರು ಮಾಡುತ್ತೆ. ಆದರೆ ಅದಕ್ಕೆ ಅದಕ್ಕೆ ಅದರ ಬಗ್ಗೆ ಸ್ವಾರ್ಥತೆ ಅಂದರೆ ಈ ತಯ ತಾನು ತಯಾರಿಸಿದ ರೇಷ್ಮೆಯನ್ನು ಬೇರೆಯವರಿಗೆ ನೀಡಬಾರದು ಎನ್ನೋ ಉದ್ದೇಶದಿಂದ ಆ ರೇಷ್ಮೆಯಿಂದ ತನ್ನ ಗೂಡನ್ನು ಕಟ್ಟಲಿಕ್ಕೆ ತ ಶುರು ಮಾಡುತ್ತೆ. ಆ ಗೂಡು ಕಟ್ತಾ ಕಟ್ತಾ ಅದರ ಮೇಲೆ ಎಷ್ಟು ಮೋಹ ಆಗುತ್ತೆ ಅಂದರೆ ಅದು ತನ್ನ ಸುತ್ತ ಸಂಪೂರ್ಣವಾಗಿ ಗೂಡನ್ನು ಕಟ್ಕೊಳ್ಳುತ್ತೆ ಹಾಗೂ ತನ್ನ ಪ್ರಾಣವನ್ನೇ ಕಳ್ಕೊಳ್ಳುತ್ತೆ. ಇದೇ ಥರ ನಾವು ಸಹ ಈ ನಮ್ಮ ನಮ್ಮ ಹಣ ಅಥವಾ ನಮ್ಮ ಆಭರಣ, ನಮ್ಮ ಮನೆ, ನಮ್ಮ ಭೂಮಿ ಅಂತ ಅತಿಯಾದ ಸ್ವಾರ್ಥತೆಯನ್ನು ತೋರಿ ನಮ್ಮ ಜೀವನದಲ್ಲಿ ಪ್ರಗತಿಯ ದಾರಿಯತ್ತ ನಡೆದೇ ಅದರಲ್ಲಿ ನಾವು ಆ ಸುಳಿಯಲ್ಲಿ ಸಿಕ್ಕಿಕೊಳ್ತೇವೆ. ಅದನ್ನೇ ಅಪರಿಗ್ರಹ. ಸೊ ಜೈನ ಧರ್ಮದ ಒಂದು ಮತ್ತೊಂದು ತತ್ವದ ಪ್ರಕಾರ ಅಪರಿಗ್ರಹ ಬಹಳ.